ಹಾಯ್ ಫ್ರೆಂಡ್ಸ್, ನೋಡಿ ಫಸ್ಟಲ್ಲಿ ನೋಡಿದಾಗ ಆ ಥರ ಇತ್ತಲ್ವ, ಮತ್ತು ಹೋಗ್ತಾ ಹೋಗ್ತಾ ನೋಡಿ ಮಂಜು ಅನ್ನೋದು ಜಾಸ್ತಿ ಆಗೋಯಿತು. ಅವತ್ತು ನೋಡಿ ಎಷ್ಟೊಂದು ಮಂಜು ಬೀಳ್ತಾ ಇತ್ತು ಅಂತ ಹೇಳಿಬಿಟ್ಟು ಸಿಕ್ಸು ತ ಆ ಥರ ಈ ಥರ ಮಂಜು ಬೀಳ್ತಾಯಿತ್ತು. ನಾ ಸಿಕ್ಸ್ಗೆ ಎದ್ದಾಗ ಆ ಥರ ಸ್ವಲ್ಪ ಸ್ವಲ್ಪ ಸು ಇದು ಬೆಟ್ಟ ಆ ಥರ ಎಲ್ಲನೂ ಕಾಣಿಸ್ತಾ ಇತ್ತು. ಮತ್ತು ಹೋಗ್ತಾ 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 ಅವತ್ತು ಏಯ್ಟ್ ತರ್ಟಿವರೆಗೂ ಇದೇ ಥರನೇ ಇತ್ತು. ನೋಡಿ ಒಂದೊಂದು ದಿನ ಒಂದೊಂದು ಥರ ಕ್ಲೈಮೇಟ್ ಅಲ್ವಾ. ನೋಡಿ ಅಲ್ಲಿ ಬೆಟ್ಟ ಇರೋದು ಕೂಡ ಅದು ಕೂಡ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಮಂಜು ಬೀಳ್ತಾ ಇತ್ತು. ಸರಿ, ನಾ ಅವತ್ತು ಎದ್ದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಬಂದು ಇನ್ನು ಮಕ್ಕಳಿಗೆ ಏನೆಲ್ಲ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ರೆಡಿ ಮಾಡಿದೆ. ನೋಡಿ ನಮ್ಮ ಕೋಳಿ ಅಲ್ಲಿಗೆ ಬಂದು ಮರಿಗಳನ್ನ ಹಾಕ್ಕೊಂಡು ಕಾತ್ಕೊಂಡಿರತ್ತೆ ಎದ್ದು ಬಂದು. ಯಾಕಂದರೆ ಅಲ್ಲಿ ಬಂದು ನಾನು ಈ ಥರ ಅಕ್ಕಿ ಏನಾದರೂ ಮೇವು ಹಾಕ್ತೀನಿ, ಅದಕ್ಕೋಸ್ಕರ ಅಲ್ಲೇ ಕಾತ್ಕೊಂಡಿರ್ತವೆ. ಅದಕ್ಕೆ ಅದಕ್ಕೆ ಸ್ವಲ್ಪ ಅಕ್ಕಿನ ಹಾಕಿದೆ. ಮತ್ತು ಅವತ್ತು ಏನು ಮಾಡಿದೆ ಏನು ಹೇಗೆ ಅಂತೇಳ್ಬಿಟ್ಟು ವಿಡಿಯೋನ ಮತ್ತೆ ಮಾಡೋಕ್ಕೆ ಹೋಗಿರಲಿಲ್ಲ, ಆಗಿರಲಿಲ್ಲ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಸಾಯಂಕಾಲ ಆಗಿರುತ್ತೆ. ಅವತ್ತು ಬೆಳಿಗ್ಗೆ ಬಂದ್ಬಿಟ್ಟು ನೋಡಿ ಈ ಥರ ಎ ಸಾರಿ ಅಲಸಂದಿ ಕಾಳು ಅಂತ ಮರೆತೇ ಹೋದೆ, ಅದಕ್ಕೋಸ್ಕರ. <laughs> ಮತ್ತು ಅಲಸಂದಿ ಕಾಳು ಸಾಂಬಾರು, ಮತ್ತು ನಮ್ಮವರು ಮೊಟ್ಟೆ ತೊಗೊಂಬಂದಿದ್ರು, ಮೊಟ್ಟೆ ಪಲ್ಯ ಮಾಡಿದ್ದೆ. ಅದಕ್ಕೇ ಮುದ್ದೆ ರೈಸು ಮಾಡಿದ್ದೆ. ಮತ್ತು ಬೆಳಿಗ್ಗೆ ಮಾಡಿದ್ದದ್ದು ಚಿತ್ರಾನ್ನನೂ ಸ್ವಲ್ಪ ಇತ್ತು. ಅವತ್ತು ಬಂದ್ಬಿಟ್ಟು ನನ್ನ ಚಿಕ್ಕ ಮಗನೂ ಬಂದಿದ್ದ, ಏನೇನೋ ತೊಗೊಂಡು ಹೋಗಬೇಕು ಕೆಲವೊಂದು ಎಲ್ಲನೂ ಅಂತ ಹೇಳಿಬಿಟ್ಟು ಹಾಗೆ ಅವನು ಬಂದಿದ್ದ. ಸರಿ, ಅವರು ಎಲ್ಲ ಊಟ ಎಲ್ಲ ಮಾಡಿಕೊಂಡು ಇನ್ನು ಅವತ್ತು ವಿಡಿಯೋನ ಅಲ್ಲಿಗೇನೆ ಎಂಡ್ ಮಾಡಿದ್ದೆ. ನೋಡಿ ಮತ್ತು ಬೆಳಿಗ್ಗೆ ಎಲ್ಲ ಇನ್ನು ಎದ್ದ ಮೇಲೆ ಮಕ್ಕಳಿಗೆಲ್ಲ ಬಾಕ್ಸ್ಗೆ ಇಬ್ಬರು ಬಂದಿದ್ರಲ್ವ, ಬಾಕ್ಸ್ಗೆಲ್ಲ ರೆಡಿ ಮಾಡಿ ಅವರೆಲ್ಲ ಹೋಗಿದ್ದಾದಮೇಲೆ ನೋಡಿ ಈ ಥರ ರಂಗೋಲಿನ ಬಿಡಿಸಿದ್ದೀನಿ ಆ ಕಡೆ ಈ ಕಡೆ ಎಲ್ಲನೂ. ಅವತ್ತು ಬಂದ್ಬಿಟ್ಟು ಫ್ರೈಡೇ ಆಗಿರುತ್ತೆ, ಡೇ ಬಂದ್ಬಿಟ್ಟು ಫ್ರೈಡೇ ಆಗಿರುತ್ತೆ. ಅದಕ್ಕೆ ಇನ್ನು ರಂಗೋಲಿ ಎಲ್ಲನೂ ಬಿಡಿಸಿದ್ದೆ. ಯಾವ ಡೇ ಇಲ್ಲದೆ ಹೋದ್ರೂ ಫ್ರೈಡೇ, ಸಂಡೇ, ಸಾರಿ ಮಂಡೇ ಈ ಥರನೂ ಆಗುತ್ತಲ್ವ. ಮೊದಲಾದರೆ ನಾನು ಡೈಲಿ ಹಾಕ್ತಾಯಿದ್ದೆ, ಅಂದರೆ ಇವಾಗಲೇ ಆ ಥರ ಟೈಮ್ ಸಿಗೋದಿಲ್ಲ ನನಗೇನೋ ಹಾಕೋಕ್ಕೆ ಅಂತ ಇಷ್ಟನೇ, ಆದರೆ ಟೈಮ್ ಸಿಗೋದಿಲ್ಲ ಅಷ್ಟೇ. ನೋಡಿ ಮತ್ತು ಅವತ್ತೆಲ್ಲನೂ ಕ್ಲೈಮೇಟೆಲ್ಲ ಈ ಥರ ಇತ್ತು. ಅವತ್ತು ಸಾಯಂಕಾಲ ನಮ್ಮವರು ಅದಕ್ಕೆ ಮುಂದಿನ ದಿನವೇ ಇದು ಕ ಅವರೆಕಾಯಿ ಅವರೆಕಾಯಿನ ತೊಗೊಂಬಂದಿದ್ರು. ಅದು ಏನಕ್ಕೆ ಒಂದು ಕೆ ಜಿ ತೊಗೊಂಬಂದಿದ್ರು, ಏನಕ್ಕೆ ಅಂದರೆ ಗೊಜ್ಜು ಮಾಡು ಅಂತ ಹೇಳಿ ಹೇಳಿದರು. ಸರಿ ಅಂತೇಳ್ಬಿಟ್ಟು ಅವತ್ತು ನೈಟು ಬಂದ್ಬಿಟ್ಟು ನಾನು ಫ್ರೈಡೇ ನೈಟು ಅವರು ಹೇಗಂದರೆ ಇದು ಬದನೆಕಾಯಿ ಆಲೂಗಡ್ಡೆ ಎಲ್ಲ ಸುಡಬೇಕಲ್ವ, ಇವಾಗ ಮೊದಲಾದ್ರೆ ಒಲೆಗಳಿದ್ವು, ಒಲೆಗಳು ಹಚ್ತಾ ಇದ್ವಿ, ಅದಕ್ಕೆ ಕೆಂಡದಲ್ಲಿ ಎಲ್ಲನೂ ಇಟ್ಟು ಸುಟ್ಕೊತಾ ಇದ್ವಿ. ಇವಾಗ ಆ ಥರ ಇಲ್ವಲ್ಲ, ಮತ್ತು ಅವ್ರಿಗೆ ಆ ಥರ ಎಲ್ಲ ಗ್ಯಾಸ್ ಮೇಲೆ ಸುಡೋದು ಆ ಥರ ಈ ಥರ ಎಲ್ಲನೂ ಮಾಡಬಾರ್ದು, ಈ ಥರ ಕೆಂಡದಲ್ಲೇ ಸುಡಬೇಕು. ಅದೂ ಹೇಳಿ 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 ಇದು ಮಾಡ್ತಾರೆ, ಗ್ಯಾಸಲ್ಲೆಲ್ಲಾದರೂ ಸುಟ್ಬಿಟ್ಟಿಯಾ, ಕೆಂಡದಲ್ಲೇ ಸುಡಬೇಕು, ಬೆಂಕಿನಲ್ಲೇ ಅಂತ ಹೇಳಿ ಎಲ್ಲನೂ. ಸರಿ ಅಂತೇಳ್ಬಿಟ್ಟು ಅಂದರೆ ಅವ್ರೇನು ನೋಡ್ಕೊಂಡಿರ್ತಾರೆ ಅಂದರೆ ಬಂದರೆ ಮತ್ತೆ ಕೇಳಿ ಕೇಳಿ ಕೇಳಿನೇ ಇದು ಮಾಡೋದು, ಏನದ್ರಲ್ಲಿ ಸುಟ್ರಿ, ಇದರಲ್ಲೇ ಅಲ್ವಾ ಅಂತ ಹೇಳಿ ಕೇಳಿ ಕೇಳಿನೇ ತಿನ್ನೋವಾಗೆಲ್ಲನೂ ಕೇಳ್ತಾನೆ ಇರ್ತಾರೆ. ಸರಿ ಬಾ ಹೋಗಿ ಅಲ್ಲಿ ಬೆಂಕಿ ಇದೆ ನೋಡ್ಬಿಡು ಪ್ರೂಫ್ಗೆ ಅಂತ ಕೂಡ ಹೇಳ್ಬಿಡೋದು. ಇನ್ನೇನು ಮಾಡೋದು, ಆ ಥರ ಇದು ಮಾಡ್ತಾರೆ. ಎಲ್ಲಾದರೂ ಸುಮ್ಮ ಸುಮ್ಮನೆ ಸ್ಟೌವಲ್ಲಿ ಎಲ್ಲಾದರೂ ಸುಟ್ಟು ಈ ಥರ ಹೇಳ್ತಾ ಇದ್ದಾರೇನೋ ಅಂತ ಅಂದ್ಕೊತಾರೆ ಆ ಥರ ಅವರು ಅವರು. ಅದಕ್ಕೆ ಸರಿ ಯಾಕೆ ನಿನ್ನ ಸುಡು ಕಟ್ಟಿಗೆ ಎಲ್ಲ ಇದ್ದವು, ಸರಿ ಬೆಂಕಿ ಹಾಕೋಣ ಕೆಂಡ ಆಗಲಿ ಅಂತ ಹೇಳಿಬಿಟ್ಟು ಬೆಂಕಿನ ಈ ಥರ ಉರಿಸ್ತಾ ಇದ್ದೀನಿ. ಮಕ್ಕಳು ಇದ್ದಿದ್ದರೆ ಅವರೇ ಅವ್ರ ಕೈಯಲ್ಲೇ ಮಾಡಿಸ್ತಾ ಇದ್ದೆ, ಬೆಂಕಿ ಹಾಕಿಸಿ ಕೆಂಡನ ಮಾಡಿಸ್ತಾ ಇದ್ದೆ. ಇವಾಗ ನಾವು ಬೆಂಕಿನಲ್ಲೇ ಹಾಕ್ಬಿಟ್ರೆ ಅದು ಮೇಲ್ಮೇಲೆ ಎಲ್ಲನೂ ಕಪ್ಪಾಗಿಬಿಡತ್ತೆ, ಒಳಗಡೆ ಎಲ್ಲ ಹಾಗೆ ಇದ್ದೋಗತ್ತೆ. ನಮಗೆ ಕೆಂಡ ಅಲ್ವಾ ಬೇಕಾಗಿರೋದು, ಅದಕ್ಕೆ ಬೆಂಕಿ ಚೆನ್ನಾಗಿ ಹುರಿದ್ಬಿಡ್ಲಿ, ಕೆಂಡ ಆಗಲಿ ಅಂತ ಹೇಳ್ಬಿಟ್ಟು ಉರಿಸ್ತಾ ಇದ್ದೀನಿ. ನಾವತ್ತು ಫ್ರೈಡೇ ಅಲ್ವಾ, ಫ್ರೈಡೇ ಇನ್ನು ಬೆಳಗ್ಗೆ ಎಲ್ಲ ನಮ್ಮ ಯಜಮಾನ್ರು ಪೂಜೆ ಮಾಡಿ ಹೋಗಿರ್ತಾರಲ್ವ, ಮತ್ತು ಸಾಯಂಕಾಲ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಇನ್ನು ಇದು ಇವಾಗ ಮುದ್ದೆಗೆ ರೈಸ್ಗೆ ಇಟ್ಟು ಮತ್ತು ಇದು ಕಾಳು ಬಿಡಿಸಿ ಇಟ್ಟಿದ್ದೆ ಅಲ್ವ, ಬೆಳಗ್ಗೆ ಡೇನಲ್ಲಿ ಬಿಡಿಸಿ ಇಟ್ಟಿದ್ದೆ. ಇನ್ನು ಆವತ್ತೂ ಹಾಗೆ ಕೆಲವೊಬ್ಬರೆಲ್ಲನೂ ಐಬ್ರೋಗೆ ಈ ಥರ ಈ ಥರ ಎಲ್ಲನೂ ಬಂದು ಹೋಗಿ ಮತ್ತು ಅದು ನೆನಪಾಯಿತು. ಸಾಯಂಕಾಲ ಕಾಳನ್ನು ಬಿಡಿಸಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಕುದಿಯೋಕ್ಕೂ ಅದನ್ನು ಕುದಿಸಿ ಮತ್ತೆ ಬಂದಿರೋದು ಈ ಥರ ಕೆಂಡನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಇನ್ನು ನನ್ನ ದೊಡ್ಡ ಮಗ ಬರ್ತಾನೆ ಮನೆಗೆ, ಇನ್ನು ಅವನು ನೈನ್ ಓ ಕ್ಲಾಕ್ ಅಲ್ವ ಬರೋದು, ಸರಿ ಅಂತ ಹೇಳ್ಬಿಟ್ಟು ನಾನೇ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾ ಇದ್ದೀನಿ ನೋಡಿ. ಕೆಂಡ ಬಿದ್ದಿದೆ, ಅದಕ್ಕೋಸ್ಕರ ಕೆಂಡದ ಒಳಗಡೆ ಹಾಕೋಣ ಅಂತ ಹೇಳಿ ಇವಾಗ ಅಂದರೆ ಆಲೂಗಡ್ಡೆನ ಮೊದಲು ಆಲೂಗಡ್ಡೆನ ಮೊದಲು ಹಾಕ್ತಾಯಿದ್ದೀನಿ. ಅದು ಬೇಗ ಸುಡೋದಿಲ್ವಲ್ಲ, ಲೇಟಾಗಿ ಒಳಗಡೆ ಎಲ್ಲನೂ ಫ್ರೈ ಆಗತ್ತೆ ಅಂತ ಹೇಳಿಬಿಟ್ಟು ಬೇಗ ಹಾಕ್ತಾಯಿದ್ದೀನಿ. ಬದನೆಕಾಯಿನ ಆಮೇಲೆ ಹಾಕೋಣ. ನಾವು ಚಿಕ್ಕವರಿದ್ದಾಗ ಒಲೆಯಲ್ಲೇ ಅಲ್ವಾ ಮಾಡ್ತಾಯಿದ್ದಿದ್ದು. ಈ ಥರ ಎಲ್ಲ ಕೆಂಡ ಎಲ್ಲ ಬಿದ್ದಿದ್ದಾಗ ಮನೆಯಲ್ಲಿ ಆಲೂಗಡ್ಡೆ ಇರ್ತಾಯಿದ್ವಲ್ಲ, ಆ ಆಲೂಗಡ್ಡೆನ ಹೋಗಿ ಈ ಥರ ಕೆಂಡದಲ್ಲಿ ಇಟ್ಕೊಂಡು ಸುಟ್ಕೊಂಡು ಹಾಗೆ ತಿಂತಾಯಿದ್ವಿ ಆವಾಗನೂ. ಇವಾಗ ಎಲ್ಲಿ ಗ್ಯಾಸ್ ಸ್ಟವ್ ಅದು ಇದು ಅಂತ ಹೇಳಿ ಬಂದ್ಬಿಟ್ಟು ಇವಾಗ ಏನೂ ಇಲ್ಲ, ಕೆಂಡನೂ ಇಲ್ಲ, ಏನೂ ಇಲ್ಲ. ಆವಾಗ ಹಲಸಿನ ಬೀಜಗಳಿರ್ತಾವಲ್ಲ, ಅವು ಸುಟ್ಕೊತಾ ಇದ್ವಿ. ಮತ್ತು ನಮ್ಮ ಅದು ಇದು ಗೋಡಂಬಿ ಮರ ಇರ್ತಾಯಿತ್ತು. ಆ ಗೋಡಂಬಿ ಮರದಲ್ಲಿ ಗೋಡಂಬಿಗಳು ಬಿಡ್ತಾಯಿದ್ವು. ಅವುಗಳ್ನೂ ಅದರಲ್ಲಿ ಹಾಕ್ಕೊಂಡು ಸುಟ್ಕೊಂಡು ತಿಂತಾಯಿದ್ವಿ. ಆ ಥರ ಎಲ್ಲ ಕೆಲವೊಂದು ಎಲ್ಲನೂ ಅವಾಗೇ ಚೆನ್ನಾಗಿ, ಅಂದರೆ ಚಿಕ್ಕವರಿದ್ದಾಗ ನಾವು ಅದು ಇದು ಸಿಕ್ಕಿದ್ದೆಲ್ಲ ತಿನ್ನೋಕ್ಕೆ, ಅಂಗಡಿನಲ್ಲಿ ತಿನ್ನೋಕ್ಕೆ ಇರ್ತಾ ಇರಲಿಲ್ವಲ್ಲ ಈಗಿನ ಥರ. ಆವಾಗ ಏನಾದರೂ ತಿನ್ನೋಕೆ ಬೇಕು ಅಂದರೆ ಈ ಥರನೇ ಏನಾದರೂ ಮಾಡಿಕೊಂಡು ತಿಂತಾ ಇರ್ತಿದ್ದಲ್ವ. ಈ ಥರ ಯಾರೆಲ್ಲ ಮಾಡಿರ್ತೀರ? ನ ಆ ಆ ಇದರಲ್ಲ ಏಜಲ್ಲಿ ಆಗಿದ್ದರೆ ಎಲ್ಲರೂ ಮಾಡಿರ್ತೀರ. ಇವಾಗಲಂದರೆ ಏನಾದರೂ ತಿನ್ನೋಕೆ ಬೇಕು ಅಂದರೆ ಕಾಸು ಕೊಡು, ಹೋಗಿ ಅಂಗಡಿನಲ್ಲಿ ತಗೋ ತಿನ್ನು, ಅದೇ ಇರುತ್ತೆ. ನೋಡಿ ಇಲ್ಲಿ ಬಂದ್ಬಿಟ್ಟು ನಾನು ಬೀಜಗಳನ್ನ ಬೇಯಿಸಿ ಇಟ್ಟಿದ್ದೆ ಅಲ್ವಾ, ಬೇಯಿಸಿ ಇಟ್ಟಿದ್ದೆ, ಹಾಗೆ ಮುದ್ದೆಗೂ ಇಟ್ಟಿದ್ದೆ. ಇವಾಗ ಬೀಜ ಸಪ್ರೇಟು ನೀರು ಸಪ್ರೇಟು ಮಾಡಿ ಅದರೊಳಗಡೆ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ನಾನು, ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಮತ್ತು ಟೊಮೊಟೊನೂ ಹಾಕಿ ಬೇಯಿಸ್ಕೋಬೇಕು ಆ ಥರ.
ಬನ್ನಿ ಫ್ರೆಂಡ್ಸ್, ನಾವು ಇವಾಗ ಬದನೆಕಾಯಿ ಎಲ್ಲ ಹಾಕಿದ್ವಲ್ಲ, ಅದನ್ನು ತಗೊಂಡು ಬರೋಣ. ಇಲ್ಲಿ ಬಂದ್ಬಿಟ್ಟು ಬೀಜಗಳನ್ನ ಎಲ್ಲನೂ ಕುದಿಸಿದ್ದೆ ಅಲ್ವಾ, ಅದು ನೀರು ಸಪ್ರೇಟು ಬೀಜ ಸಪ್ರೇಟು ಮಾಡಿದೆ. ಹಾಗೆ ಮುದ್ದೆಗೆ ಹಿಟ್ಟು ಎಲ್ಲ ಹಾಕಿ ಕಲಸಿ ಎಲ್ಲ ಆಯಿತು. ಇವಾಗ ನಾವು ನೋಡಿ ಕೆಂಡದಲ್ಲೇ ಇದು ಮಾಡೋಣ ಅಂತ, ಕುದಿಸ್ಬೇಕು ಅಂತ ಹೇಳಿ ಹಂಗೆ ಇದ್ದಿದ್ದು. ಬೆಂಕಿ ಮೊದಲು ಬೆಂಕಿನ ಅಂಟಿಸ್ಬಿಟ್ಟು ಮತ್ತೆ ಕೆಂಡ ಹಾಕಿದ್ದಿದ್ದು ನೋಡಿ, ಈ ಥರ ಇರುತ್ತೆ. ಇಲ್ಲಾಂದರೆ ಇದೆಲ್ಲ ಫುಲ್ಲು ಸುಟ್ಟೋಗಿರತ್ತೆ ನಾವು ಮೊದಲೇ ಹಾಕ್ಬಿಟ್ರೆ ಆ ಥರ. ನೋಡಿ ಆಲೂಗಡ್ಡೆಗಂದ್ರೂ ಲೇಟು, ಇದಾದರೆ ಬೇಗ ಕುಕ್ ಆಗಿಬಿಡ್ತವೆ. ನಾಯಿ ಸೌಂಡ್ ಏನಾದರೂ ಕೇಳಿಸ್ತಾ ಇದೆಯೇನೋ, ನಾನು ವಾಯ್ಸ್ ಹಾಗೆ ಕೊಡ್ತಾಯಿದ್ದೀನಿ ನೋಡಿ. ಈ ಥರ ನಮ್ಮ ಯಜಮಾನ್ರು ಅದು ಬೇರೆ ಹೇಳಿದ್ದಾರೆ, ಅದೇನದು ಸ್ಟೌವಲ್ಲಿ ಆ ಥರ ಎಲ್ಲ ಸುಡೋಕೆ ಹೋಗಬೇಡ, ಬೆಂಕಿ ಕೆಂಡದಲ್ಲಿ ಸುಡೋಂಗಿದ್ರೆ ಮಾತ್ರ ಮಾಡು, ಇಲ್ಲಾಂದರೆ ಮಾಡಬೇಡ, ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಸರಿ ಯಾಕೆ ಅಂತ ಹೇಳ್ಬಿಟ್ಟು ಈ ಥರ ಬಂದಿದ್ದೀನಿ ನೋಡಿ. ಇವಾಗ ಈ ಥರ ಆಗಿದ್ದಾವೆ. ಇವುಗಳನ್ನ ತಗೊಂಡು ನೀಟಾಗಿ ತೊಳ್ಕೊಂಡು ಮೇಲೆ ಎಲ್ಲ ಸಿಪ್ಪೆ ಬಿಡಿಸ್ಬಿಟ್ಟು ಇವಾಗ ಗೊಜ್ಜಿಗೆ ರೆಡಿ ಮಾಡೋಣ ಬನ್ನಿ. ಇವುಗಳನ್ನ ತಗೊಂಡು ಹೋಗೋಣ.
ಆವಾಗ ನಾವು ಏನು ಮಾಡ್ತಾಯಿದ್ವಿ ಅಂದರೆ ಬೆಂಕಿ ಒಲೆಯಲ್ಲೇ ಅಲ್ವಾ ನಾವು ಅಡುಗೆ ಎಲ್ಲ ಮಾಡ್ತಾಯಿದ್ದಿದ್ದು. ಈ ಥರ ಇದ್ದರೆ ಆಲೂಗಡ್ಡೆ ಎಲ್ಲ ಜಾಸ್ತಿ ಏನಾದರೂ ಇದ್ದರೆ ಅದನ್ನು ಕೆಂಡದಲ್ಲಿ ಹಾಕಿ ಸುಟ್ಕೊಂಡು ತಿನ್ನೋದು. ಅದು ಸುಟ್ಟಿದೆಯಾ ಇಲ್ಲ ಅಂತ ಹೇಗೆ ನೋಡೋದು ಅಂತ ಹೇಳಿದರೆ ಈ ಥರ ಹೇಳ್ತಾಯಿದ್ರು ನೋಡಿ. ಈ ಥರ ಒಂದು ಕಡ್ಡಿ ತಗೊಂಡು ಈ ಥರ ಒಳಗಡೆಗೆ ಹೋದರೆ ಸುಟ್ಟಿದೆ ಅಂತ ಹೇಳ್ಬಿಟ್ಟು ಇಲ್ಲ ಅಂದರೆ ಇಲ್ಲ ಅಂತೇಳಿ. ನೋಡಿ, ಇದು ಸ್ವಲ್ಪ ಲೇಟಾಗಿ ಹೋಗ್ತಾಯಿದೆ, ಇದು ಇನ್ನೂ ಕುಕ್ ಆಗಬೇಕು. ಆ ಥರ ಎಲ್ಲ ಮಾಡ್ತಾಯಿದ್ದಿದ್ದು ಆವಾಗ ಎಲ್ಲನೂ ಬೆಂಕಿನಲ್ಲೇ ಅಲ್ವಾ ಮಾಡ್ತಾಯಿದ್ದಿದ್ದು. ಅಂದರೆ ಸ ಬೆಂಕಿ ಅಲ್ಲ, ಇವಾಗಲೂ ಬೆಂಕಿನೇ, ಅಂದರೆ ಒಲೆಯಲ್ಲಿ, ಕಟ್ಟಿಗೆ ಒಲೆ ಮೇಲೆ ಮಾಡ್ತಾಯಿದ್ದಿದ್ದಲ್ವ ಆವಾಗ. ನೋಡಿ, ಈ ಥರ ಸುತ್ತಲೂ ಕೆಂಡ ಹಾಕ್ಬಿಟ್ರೆ ಅದು ಚೆನ್ನಾಗಿ ಕುಕ್ ಆಗುತ್ತೆ. ಎಲ್ರಿಗೂ ಗೊತ್ತಿರತ್ತೆ ಹಳ್ಳಿ ಜನಕ್ಕೆ, ಹಳ್ಳಿಯಲ್ಲಿಲ್ಲದೆ ಸಿಟಿಯವ್ರಿಗಾದರೆ ಗೊತ್ತಿರಲ್ಲ ಅಷ್ಟೇ, ಅದಕ್ಕೆ ಹೇಳ್ತಾಯಿದ್ದೀನಿ. ನಾನು ಮದುವೆ ಆಗಿ ಬರೋ ತನಕನೂ ಒಲೆಯಲ್ಲೇ ಮಾಡ್ತಾಯಿದ್ದಿದ್ದು. ಆವಾಗಲೇ ಅಲ್ವಾ ಫಸ್ಟ್ ಫಸ್ಟಲ್ಲಿ ಸ್ಟವ್ಗಳೆಲ್ಲ, ಗ್ಯಾಸ್ ಸ್ಟವ್ ಎಲ್ಲ ಬರ್ತಾಯಿದ್ದಿದ್ದು. ಮತ್ತು ಇಲ್ಲಿ ಬಂದು ಆವಾಗ ಸೀಮೆಎಣ್ಣೆ ಸ್ಟವ್ ಇರ್ತಾಯಿದ್ದಿದ್ದು, ಪಂಪ್ ಸ್ಟವ್ವು ತುಂಬ ದಿನಗಳು. ಮತ್ತು ಗ್ಯಾಸು ಸ್ಟಾರ್ಟ್ ಮಾಡಿದ್ದಲ್ವ, ಗ್ಯಾಸ್ ಸ್ಟವ್ವು ಈ ಥರ. ನೋಡಿ, ಇದನ್ನು ತೊಗೊಂಡೋಗಿ ಸಿಪ್ಪೆ ಎಲ್ಲ ಬಿಡಿಸಿ ಒಳಗಡೆ ಇರೋದನ್ನು ನಾವು ಗೊಜ್ಜನ್ನ ಮಾಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ನೀರಿಗೆ ಈ ಥರ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೆ ಅಲ್ವಾ, ಮತ್ತು ಇಲ್ಲಿ ಬಂದ್ಬಿಟ್ಟು ನೋಡಿ ರೆಡಿ ಮಾಡಿದ್ದೀನಿ. ಇದು ಎಲ್ಲನೂ ಬಿಡಿಸಿ ಎಲ್ಲ ಇಟ್ಟಿದ್ದೀನಿ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಇಷ್ಟೂ ಎತ್ಕೊಂಡಿದ್ದೀನಿ. ಇವಾಗ ಗೊಜ್ಜನ್ನು ಚೆನ್ನಾಗಿ ಇಸ್ಕೋಬೇಕು. ಅಂದರೆ ನೋಡಿ ಹುಣಸೆ ಹಣ್ಣು ಎಲ್ಲನೂ ಇದು ಬೇಕಾದರೆ ನೀವು, ನಾನು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ನೀವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಇದು ದೊಡ್ಡ ಮೆಣಸಿನ್ಕಾಯಿ ಒಂದು ಹಾಕಿ, ಕೈ ಗೊಜ್ಜು ಹೋಗಿರೋದ್ರಿಂದ ಈ ಥರ ಇದರ ಕೈಯಲ್ಲೇ ಮಾಡಿ ಗೊಜ್ಜನ್ನ ಮಾಡಬೇಕಾಗಿರೋದಲ್ವ, ಅದಕ್ಕೇ ಕೈಯಲ್ಲಿನೇ ಯೂಸ್ ಮಾಡ್ತಾ ಇರೋದು, ಏನು ಅಂದ್ಕೋಬೇಡಿ. ಹುಣಸೆ ಹಣ್ಣು ಹಾಕಿದ್ದೀನಲ್ವ, ಅದು ನೋಡ್ಕೋಬೇಕು ಹುಳಿ ಎಷ್ಟು ಬೇಕು ಏನು ಅಂತ. ಅದರಲ್ಲೇ ಇದ್ದರೆ ಹುಳಿ ಜಾಸ್ತಿ ಇರುತ್ತೆ, ಕೆಲವರು ಅದರಲ್ಲೇ ಬಿಡ್ಬೋದು. ಬಿಟ್ಟಿದ ತಕ್ಷಣ ಇನ್ನು ಬೆಳಗ್ಗೆಗೆ ಆ ಥರ ಎಲ್ಲ ಕೆಲವರೆಲ್ಲ ಇಟ್ಕೊಂಡು ಇದನ್ನು ಇವಾಗೂ ಅಷ್ಟೇ, ಇದನ್ನು ಬೆಳಗ್ಗೆ ತಿಂದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಅನ್ನೋದಿರುತ್ತೆ. ನಮ್ಮ ಯಜಮಾನ್ರು ಹಾಗೆ ಇಟ್ಕೊಂಡು ತಿಂತಾರೆ, ಇವಾಗನೂ ತಿನ್ನೋಷ್ಟು ತಿಂದು ನೋಡಿ. ಇವಾಗ ನೀರು ನಾವು ಬೀಜಗಳೆಲ್ಲ ಬೇಯಿಸಿ ಇಟ್ಟಿದ್ವಲ್ಲ, ಅದೇ ನೀರಿಗೇ ಇವಾಗ ಇದನ್ನು ಎಲ್ಲನೂ ಮೆಣಸಿನ್ಕಾಯಿ, ಟೊಮೊಟೊ ಹಾಕ್ಕೊಳ್ಳಿ. ನಾನು ಟೊಮೊಟೊ ಹಾಕಿಲ್ಲ ಇವತ್ತು. ಟೊಮೊಟೊ ಮತ್ತು ಈ ಥರ ಮೆಣಸಿನ್ಕಾಯಿ, ಹುಣಸೆ ಹಣ್ಣು ಹಾಕಿ ಕುದಿಸಿ ಈ ಥರ ಇದನ್ನು ಚೆನ್ನಾಗಿ ಕಿವುಚ್ಕೊಂಡು ಪಕ್ಕಕ್ಕೆ ಇಟ್ಕೋಬೇಕು. ಇಟ್ಟು ಇಟ್ಕೊಂಡ್ಮೇಲೆ ನೋಡಿ ಖಾರ ಎಲ್ಲ ನೋಡಿದೆ ಅಂದರೆ ಉಪ್ಪು ಇದರಲ್ಲೇ ಇದೆ, ನಾವು ಖಾರ ಎಷ್ಟು ಬೇಕು ಅಷ್ಟು ನೋಡಿಕೊಂಡು. ಕೆಲವರು ಗೊಜ್ಜಿಗೆ ಅಂದರೆ ಸ್ವಲ್ಪ ಜಾಸ್ತಿನೇ ಖಾರ ಇರಬೇಕು ಅಂತ ಹೇಳ್ತಾರೆ. ನಾನು ಹಸಿರು ಮೆಣಸಿನ್ಕಾಯಿ ಹಾಕಿಲ್ವಲ್ಲ, ಅದಕ್ಕೆ ಇದೊಂದು ದೊಡ್ಡ ಮೆಣಸಿನ್ಕಾಯಿ ಒಂದು ತೊಗೊಂಡೆ ಅಷ್ಟೇ. ಇದು ಈಟು ಅಂತ ಹೇಳಿಬಿಟ್ಟು ನಮ್ಮ ಯಜಮಾನರು ಹಾಗೆ ಹೀಗೆ ಅಂತ ಇದ್ದರೆ ಅದಕ್ಕೋಸ್ಕರ ಸರಿ ಒಣಮೆಣ್ಸಿನ್ಕಾಯಿನೇ ಹಾಕೋಣ ಅಂತ ಹೇಳ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ.
ನೋಡಿ, ಈಗಾಗಲೇ ಎರಡು ವಿಡಿಯೋಸ್ ಹಾಕಿದ್ದೀನಿ ನಾನು, ಗೊಜ್ಜು ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತೇಳ್ಬಿಟ್ಟು. ತುಂಬ ದಿನಗಳಾಯಿತು, ಅದಕ್ಕೆ ಇವಾಗಲೂ ತೋರಿಸ್ತಾ ಇದ್ದೀನಿ. ಉಪ್ಪು ಖಾರ ನೋಡ್ಕೊಳ್ಳಿ, ಖಾರ ಎಲ್ಲ ಇದೆ. ನಮ್ಮ ಯಜಮಾನ್ರು ಗೊಜ್ಜಿಗೆ ಅಂದರೆ ಸ್ವಲ್ಪ ಖಾರ ಇರಬೇಕು ಅಂತ ಹೇಳಿ ಇದು ಮಾಡ್ತಾರೆ. ಇಲ್ಲ ಗೊಜ್ಜು ಮಾಮೂಲಿ ಸಾಂಬಾರಿಗಿಂತೂ ಗೊಜ್ಜಲ್ಲಿ ಸ್ವಲ್ಪ ಖಾರ ಜಾಸ್ತಿನೇ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಖಾರನೇ ಇಟ್ಟಿದ್ದೀನಿ. ಉಪ್ಪು ಎಲ್ಲನೂ ಬೀಜಗಳಲ್ಲೇ ಹಾಕಿದ್ದಾಗ ಕುದಿಸಿರೋದು ಆವಾಗೆ ಇದೆಯಲ್ಲ, ಮತ್ತು ನೀವು ಉಪ್ಪನ್ನ ನೋಡಿಕೊಂಡು ಹಾಕ್ಕೋಬೇಕು. ಇದೆಲ್ಲ ಈ ಕಡೆ ಫೇವ್ರೇಟು, ಈ ಥರ ಬೀಜನ ಕುದಿಸ್ಬಿಟ್ಟು ಅದರಲ್ಲಿನೇ ಗೊಜ್ಜು ಮಾಡೋದು. ನಾವು ನಾರ್ಮಲಾಗಿ ಗೊಜ್ಜನ್ನ ಮಾಡ್ಕೊತಾ ಇದ್ವಿ, ಟೊಮೊಟೊ ಎಲ್ಲನೂ ಹಾಕಿ ಎಲ್ಲನೂ. ಈ ಥರ ಬೀಜಗಳಲ್ಲಿ ಏನು ಕುದಿಸಿದ್ರೆ ನೀರಲ್ಲೇ ಹಾಕ್ತಾಯಿರಲಿಲ್ಲ. ಈ ಥರ ಕುದಿಸಿದ ನೀರುಗಳಲ್ಲಿ ನಾವು ಬಸ್ಸಾರು ಮಾಡ್ತಾಯಿದ್ವಿ ಅಷ್ಟೇ ವಿನಃ ಈ ಥರ ಗೊಜ್ಜನ್ನ ಮಾಡ್ತಾಯಿರಲಿಲ್ಲ. ಇಲ್ಲಿ ಫೇಮಸ್ಸು, ನಮ್ಮವ್ರಿಗಂತ ತುಂಬಾ ಇಷ್ಟ. ಖಾರ ಏನೋ ಇದೆ, ಉಪ್ಪು ಸ್ವಲ್ಪ ಇದಕ್ಕೂ ಅದಕ್ಕೂ ಹುಳಿ ಎಲ್ಲ ಇದು ಮಾಡೋಷ್ಟ್ರೊಳಗೆ ಸ್ವಲ್ಪ ಹುಳಿನೂ ಹಾಕ್ತಾಯಿದ್ದೀನಿ. ಇಷ್ಟೊತ್ತು ಹುಣಸೆಹಣ್ಣು ಸ್ವಲ್ಪ ಪಕ್ಕಕ್ಕಿಟ್ಟಿದ್ದೆ ಅಲ್ವ, ಅದನ್ನು ಸೇರಿಸ್ಕೊಂಡು, ಅದೇ ಹೇಳ್ದಲ್ವ, ನೀವು ಕ್ವಾಂಟಿಟಿನ ನೋಡಿಕೊಂಡು ಇದೆಯಾ ಇಲ್ವಾ ನೋಡಿಕೊಂಡು ನೀವು ಉಪ್ಪು ಖಾರನ ಎಲ್ಲನೂ ಸೇರಿಸ್ಕೋಬೇಕು. ಇದು ನಾವು ಕೈಯಲ್ಲಿ ಕಿವುಚಿದಷ್ಟು ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೋಡಿ, ಇವಾಗ ಬೆಳ್ಳುಳ್ಳಿನ ತಗೊಳ್ಳೋಣ. ಅದನ್ನಷ್ಟೇ ಒಂದು ಇದರಲ್ಲಿ ಹಾಕಿ ಈ ಥರ ಕೈಯಲ್ಲಿ ಕಿವುಚಿ ಇಡೋಣ, ಯಾಕಂದರೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ಈರುಳ್ಳಿನೂ ಹಾಕ್ಕೊಳ್ಳೋಣ. ಇದು ಸಣ್ಣ ಈರುಳ್ಳಿ ಬರುತ್ತಲ್ವ, ಅದರಲ್ಲಿ ಹಾಕಿದ್ರೂ ಟೇಸ್ಟ್ ಅನ್ನೋದು ಚೆನ್ನಾಗಿ ಇರುತ್ತೆ. ನೀವು ಅದಿದ್ದರೂ ಅದನ್ನು ಹಾಕಿ, ಇಲ್ಲ ದೊಡ್ಡ ಈರುಳ್ಳಿನೇ ಹಾಕಿ ಪರವಾಗಿಲ್ಲ. ಇದನ್ನು ಹಾಕಿದ ಮೇಲೆ ಇವಾಗ ನಾವು ಗೊಜ್ಜಿಗೆ ಇದು ಆಲೂಗಡ್ಡೆ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇದರಲ್ಲಿ ಗೊಜ್ಜಲ್ಲಿ ಉಳ್ ಉಪ್ಪು ಹುಳಿ ಖಾರ ಎಲ್ಲ ನೆನೆದಿರೋ ಆಲೂಗಡ್ಡೆ ತಿಂದರೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಮ್ಮ ಯಜಮಾನ್ರು ಈ ಗೊಜ್ಜು ಮಾಡು ಅಂತ ಹೇಳ್ತಾರೆ, ಗೊಜ್ಜಿಗೆ ಟೊಮೊಟೊ ಹಾಕ್ಬಾರ್ದು ಮತ್ತು ಇದು ಆಲೂಗಡ್ಡೆ ಹಾಕ್ಬಾರ್ದು ಅಂತ ಹೇಳ್ತಾರೆ. ನಾವೆಲ್ಲ ಹಾಕಿದ್ರೇನೆ ಅಲ್ವ ಟೇಸ್ಟು ಚೆನ್ನಾಗಿ ಬರೋದು. ಅದಕ್ಕೆ ನಾನು ಅದಕ್ಕೆ ಜಾಸ್ತಿ ಹಾಕ್ದಿರ ಒಂದೇ ಒಂದು ಆಲೂಗಡ್ಡೆ, ಇನ್ನೊಂದು ಆಲೂಗಡ್ಡೆ ಹಾಗೇ ಇದೆ, ಅದು ಸ್ವಲ್ಪ ಬೇಯಬೇಕಾಗಿತ್ತಲ್ವ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಹೇಳ್ದೆ ಅಲ್ವಾ, ಅದನ್ನು ಹಾಗೆ ತಿಂದ್ರೂ ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಗೆ ಇಟ್ಟಿದ್ದೀನಿ. ಇವಾಗ ಬದನೆಕಾಯಿನೂ ಹಾಕ್ಕೊಳ್ಳೋಣ. ಈ ಬದನೆಕಾಯಿನೂ ಹಾಕ್ಕೊಳ್ಳೋಣ.
ಈ ಥರ ಚೆನ್ನಾಗಿ ಕಿವುಚ್ಕೊಳ್ಳೋಣ. ನಾವು ನಮ್ಮವರು ಕೊತ್ತಂಬರಿ ಅಂತೂ ಜಾಸ್ತಿ ಹಾಕಬೇಕು ಅಂತ ಹೇಳ್ತಾರೆ. ಅದು ಬಂದ್ಬಿಟ್ಟು ಹುಣಸೆ ಹಣ್ಣಿನ ಇದು ಬೇರೆ ಏನಲ್ಲ, ಹುಣಸೆ ಹಣ್ಣಿನ ನಾರು ನಾನು ಎತ್ತಾಕಿದ್ದು, ಏನು ಅಂದ್ಕೊಬೇಡಿ. ಇದು ಕೊತ್ತಂಬರಿ ಅಂತೂ ಜಾಸ್ತಿ ಹಾಕಬೇಕು ಅಂತ ಹೇಳ್ತಾರೆ, ಅದಕ್ಕೆ ಹಾಕಿದ್ದೀನಿ. ನಿನ್ನೆ ರಾತ್ರಿ ಇದು ಎಗ್ ಬುರ್ಜಿ ಮಾಡಿದ್ದೆ, ಮೊಟ್ಟೆ ಪಲ್ಯ. ಅದಕ್ಕೆ ಸೊಪ್ಪು ಹಾಕಿದ, ಸೊಪ್ಪಿನ ಸಾಂಬಾರ್ಗೆ ಹಾಕ್ದಂಗೆ ಹಾಕಿದ್ದೀನಿ. ಆದ್ರೂ ಇನ್ನೂ ಹಾಕ್ಲಿಲ್ವ ಇನ್ನೂ ಹಾಕ್ಲಿಲ್ವ ಅಂತ ಹೇಳಿ ಇದು ಮಾಡ್ತಾರೆ. ಇನ್ನು ಈ ಗೊಜ್ಜಿಗೂ ಅಷ್ಟು ಕೇಳ್ತಾರೆ, ಇನ್ನೂ ಸ್ವಲ್ಪ ಕೊತ್ತಂಬರಿ ಹಾಕ್ಬಾರ್ದಾ ಅಂತ ಹೇಳಿಬಿಟ್ಟು. ಅದಕ್ಕೆ ನೋಡಿ ಇವೆಲ್ಲ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಈ ಥರ ಕಿವುಚ್ಕೋಬೇಕು ಕೈಯಲ್ಲಿ. ಈ ಥರ ಕಿವುಚ್ಕೊಂಡ್ರೇ ಚೆನ್ನಾಗಿ ಟೇಸ್ಟ್ ಅನ್ನೋದು ಬರುತ್ತೆ. ಒಂದ್ಸಲಿ ನೀವು ಟ್ರೈ ಮಾಡಿ. ಹಳ್ಳಿ ಗೊಜ್ಜು ಸೇಮು ಹಳ್ಳಿ ಶೈಲಿಯಲ್ಲಿ ಯಾವ ಥರ ಮಾಡ್ತಾರೆ ಏನು ಅಂತ. ನಾರ್ಮಲಾಗಿ ಈ ಥರ ಕೆಂಡದಲ್ಲಿ ಸುಡೋಕ್ಕಾಗಲ್ಲ ಅಂತ ಹೇಳಿದರೆ ಇವಾಗ ಸ್ಟೋವ್ ಮೇಲೇನೂ ಸುಟ್ಕೊತಾರಲ್ಲ. ಹೇಳ್ದೆ ಅಲ್ವಾ, ನಮ್ಮ ಯಜಮಾನ್ರು ಫೋನ್ ಮಾಡಿ ಸ್ಟೋವ್ ಮೇಲೆಲ್ಲ ಸುಟ್ಟಕ್ಕೆ ಹೋಗಬೇಡ, ಕೆಂಡದಲ್ಲೇ ಸುಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸರಿ ಅಂತೇಳ್ಬಿಟ್ಟು ಮತ್ತೆ ಅವ್ರಿಗೆ ಇದು ಯಾಕೆ ಅಂತೇಳಿ ಹಾಗೆ ಮಾಡಿದ್ದೀನಿ. ನೋಡಿ ಗೊಜ್ಜು ಅನ್ನೋದು ರೆಡಿ ಆಯಿತು. ಈ ಥರ ಬಂದಿದೆ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು ಅಂತ ಅನಿಸುತ್ತೆ. ನೋಡಿ ಉಪ್ಪು ಎಷ್ಟು ಸೇರಿಸ್ತಾ ಇದ್ದೀನಿ, ಕಲ್ಲುಪ್ಪೇನೆ ಹಾಕ್ತಾಯಿದ್ದೀನಿ, ಪುಡಿ ಉಪ್ಪು ಇದ್ರೂ ಹಾಕ್ಕೋಬೋದು. ಇವಾಗ ಗೊಜ್ಜು ಅನ್ನೋದು ರೆಡಿ ಆಯಿತು. ಇವಾಗ ಗೊಜ್ಜು ಅನ್ನೋದು ರೆಡಿ ಆಯಿತು. ಇದು ಕಿವುಚೋದು ಹೆಚ್ಚಲ್ಲ, ಕೈಯಂತೂ ತುಂಬಾ ಉರಿ ಬರುತ್ತೆ. ಯಾಕಂದರೆ ಖಾರದಲ್ಲೇ ಕೈ ಇಟ್ಕೊಂಡಿರೋಂಥದ್ದಲ್ವ, ಅದಕ್ಕೆ ತುಂಬಾ ಉರಿ ಬರುತ್ತೆ. ನೋಡಿ ಗೊಜ್ಜನ್ನೋದು ರೆಡಿ ಆಯಿತು. ಟೇಸ್ಟಿ ಟೇಸ್ಟಿ ಗೊಜ್ಜು. ಇದಕ್ಕೆ ಮುದ್ದೆಗೂ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. ಆ ಥರ ಆಗಿನ ಕಾಲದಲ್ಲಿ ಈ ಥರ ಗೊಜ್ಜು ಇದ್ದರೆ ಸಾಕು, ಎರಡು ಮುದ್ದೆ ತಿನ್ಬೋದು, ಒಂದೂವರೆ ಮುದ್ದೆ ತಿನ್ಬೋದು ಅಂತ ಹೇಳಿ ಹೇಳ್ಕೊತಾ ಇರ್ತಾರಲ್ಲ, ಆ ಥರ. ಇವಾಗ ನಾವು ಬೀಜಗಳ ಅಂದರೆ ಬೀಜ ಕುದಿಸಿ ಇಟ್ಟಿದ್ನಲ್ವ, ಅದಕ್ಕೆ ಒಗ್ಗರಣೆನ ಸೇರಿಸ್ಕೋಬೇಕು. ಬನ್ನಿ ಮಾಡೋಣ.
ನೋಡಿ, ಅವರೆಕಾಳಿಗೆ ನಾರ್ಮಲಾಗಿ ಒಗ್ಗರಣೆ ಕೊಟ್ಕೊಂಡೆ. ಅಂದರೆ ಆಯಿಲ್ ಹಾಕಿ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿ ಮತ್ತು ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಇವುಗಳನ್ನ ಹಾಕಿ ಒಗ್ಗರಣೆ ಕೊಟ್ಕೊಂಡಿರೋಂಥದ್ದು. ಇದಕ್ಕೆ ಬೇಕಾದರೆ ಇನ್ನೂ
ತೆಂಗಿನಕಾಯಿ ತುರಿ ಆ ಥರನೂ ಸೇರಿಸ್ಕೋಬೋದು, ಚೆನ್ನಾಗೇ ಇರುತ್ತೆ. ನಾನು ನಿಮಗೆ ಒಗ್ಗರಣೆ ಹಾಕಿದ್ದೆಲ್ಲ ತೋರಿಸ್ಲಿಲ್ಲ. ಮತ್ತು ಹಿಂದೆನೇ ಅಂತ ಅಂದರೆ ಅವರು ಬಂದರು, ಮತ್ತು ನನ್ನ ಮಗನೂ ಬಂದ ನೋಡಿ, ಅವನಿಗೇನೆ ಹಾಕಿ ಕೊಟ್ಟಿದ್ದೀನಿ, ಹಾಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ದಾನೆ. ನೋಡ್ದಲ್ಲ ಫ್ರೆಂಡ್ಸು, ಈ ಥರ ಇದೆ. ನನ್ನ ಕೈಯೂ ಉರಿತಾ ಇದೆ. ಈ ವ್ಲಾಗೂ ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. ಅದು ಕೈಯೆಲ್ಲನೂ ನೈಟೆಲ್ಲನೂ ತಣ್ಣೀರಿನಲ್ಲಿ ಕೈ ಇಟ್ಕೊಂಡಿದ್ದಾಯಿತು, ಅಷ್ಟೊಂದು ಉರಿ ಬರ್ತಾಯಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಹೆಣ್ಮಕ್ಳದ್ದು ಅಷ್ಟೇ ಅಲ್ವಾ. ಮನೆಯವರ ಸಂತೋಷಕ್ಕಾಗಿ ಎಲ್ಲನೂ ತಡ್ಕೊಳ್ಳೇಬೇಕಾಗತ್ತೆ. Okay friends, bye.